ಗವಿಗಂಗಾಧರೇಶ್ವರ ದೇವಸ್ಥಾನ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಯಾಕೆಂತಂದ್ರೆ ಗ್ರಹಣ ಮಧ್ಯಾಹ್ನದಿಂದ ಆರಂಭ ಆಗತ್ತೆ. ಸೊ ಮಧ್ಯಾಹ್ನವೇ ಬಂದ್ ಆಗಲಿದೆ ಗವಿಗಂಗಾಧರೇಶ್ವರ ದೇಗುಲ. ನಾಳೆ ಬೆಳಿಗ್ಗೆ ಶುದ್ಧೀಕರಣ ಬಳಿಕ ದೇವಾಲಯವನ್ನ ಓಪನ್ ಮಾಡಲಾಗತ್ತೆ. 50 ವರ್ಷಗಳ ನಂತರ ಈ ಗ್ರಹಣ ಬಂದಿರುವುದು ವಿಶೇಷ. ಒಂದು ತಿಂಗಳಲ್ಲಿ 2 ಗ್ರಹಣ ಸಂಭವಿಸುತ್ತೆ. ಸೊ ಮೊದಲು ಚಂದ್ರಗ್ರಹಣ ಹಾಗೂ ಇನ್ನೊಂದು ಸೂರ್ಯಗ್ರಹಣ. ಗವಿಗಂಗಾಧರೇಶ್ವರ ಪ್ರಧಾನ ಅರ್ಚಕ ಸೋಮಸುಂದರ ದೀಕ್ಷಿತ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಗವಿಗಂಗಾಧರೇಶ್ವರ ದೇವಾಲಯಕ್ಕೆ ಪೂರ್ಣ ಪ್ರಮಾಣದ ದೋಷ ಇರುತ್ತೆ, ಇದು ಸ್ವಯಂಭ ಮೂರ್ತಿ ಆಗಿರೋದ್ರಿಂದ ಪೂರ್ಣ ದೋಷ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ದೇವಾಲಯಕ್ಕೆ 11 ಗಂಟೆಗೆ ಸೂತಕ ಶುರುವಾಗತ್ತೆ. ಸೊ ಹಾಗಾಗಿ ನಾಳೆಯವರೆಗೂ ದೇವಾಲಯದಲ್ಲಿ ಪ್ರಸಾದ ನೈವೇದ್ಯ ಯಾವುದನ್ನು ಕೂಡ ಕೊಡುವುದಿಲ್ಲ. ಗ್ರಹಣದ ಸಮಯದಲ್ಲಿ ಮನೆ ದೇವರ ಜಪ ಮಾಡೋದು ಉತ್ತಮ ಅಂತ ಹೇಳ್ತಾ ಇದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಸೋಮಸುಂದರ ದೀಕ್ಷಿತ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸೋಮಸುಂದರ ದೀಕ್ಷಿತ್ ಅವರು ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ಅನ್ನೋದರ ಕುರಿತು ನನ್ನ ಕಲೀಗ್ ಚರಣ್ ಚಿಟ್ಚಾಟ್ ನಡೆಸಿದ್ದಾರೆ, ನೋಡ್ತಾ ಹೋಗೋಣ.
ಖಗ್ರಾಸ ಚಂದ್ರಗ್ರಹಣ ಪ್ರಮುಖವಾಗಿ ರಕ್ತ ಚಂದ್ರಗ್ರಹಣ ಅಂತ ಕೂಡ ಕರಿತೀವಿ. ಭಾದ್ರಪದ ಮಾಸದ ಪೌರ್ಣಿಮೆಯಂದು ಬಂದಿರುವಂತಹ ಗ್ರಹಣ ಇದು. ಇದರ ಎಫೆಕ್ಟ್ ದೇವಾಲಯಗಳಿಗೆ ಯಾವ ರೀತಿಯಾಗಿ ತಟ್ಟಲಿದೆ ಅನ್ನೋದ್ರ ಬಗ್ಗೆ ಮಾತಾಡ್ಲಿಕ್ಕೆ ಗವಿಗಂಗಾಧರೇಶ್ವರ ದೇವಾಲಯದ ಪ್ರಧಾನ ಅರ್ಚಕರಾಗಿರುವಂತಹ ಸೋಮಸುಂದರ್ ದೀಕ್ಷಿತ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಪ್ರಮುಖವಾಗಿ ಚಂದ್ರಗ್ರಹಣ ಪ್ರಮುಖವಾಗಿ ಯಾವ ರೀತಿಯಾದಂತಹ ಎಫೆಕ್ಟ್ಗಳು ತಟ್ಟಲಿದೆ ಗುರುಗಳೇ?
ಈಗ ಸಾಮಾನ್ಯವಾಗಿ ಚಂದ್ರಗ್ರಹಣ ಬಹಳ ಸುಗ್ರಾಸವಾದ ಚಂದ್ರಗ್ರಹಣ, ಪೂರ್ಣ ಚಂದ್ರಗ್ರಹಣ ಅಂತ ಹೇಳ್ತೀವಿ. 3.5 ಗಂಟೆಗಳ ಕಾಲ ಈ ಒಂದು ಗ್ರಹಣ ಸಂಭವಿಸುತ್ತೆ. ಅದರಲ್ಲಿ ಇವತ್ತು ಬೆಳಗ್ಗೆ ನಾವು ಸ್ವಾಮಿ ದೇವಸ್ಥಾನಗಳ ಬೆಳಗಿನ ಅಭಿಷೇಕ ಎಲ್ಲ ಮುಗೀತು. ಈಗ ಮಂಗಳಾರತಿನೂ ಆಗಿದೆ. 11 ಗಂಟೆಗೆ ದೇವಸ್ಥಾನನ ಕ್ಲೋಸ್ ಮಾಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ 7:30 ಗಂಟೆಗೆ ದೇವಸ್ಥಾನ ಎಲ್ಲ ಶುದ್ಧಿ ಮಾಡಿ, ತದನಂತರ ಸೋಮವಾರ ವಿಶೇಷವಾದ ಅಭಿಷೇಕ 8 ಗಂಟೆ ಮೇಲೆ ಶುರು ಮಾಡಿ 11 ಗಂಟೆಗೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ, ಮಧ್ಯಾಹ್ನ 1 ಗಂಟೆವರೆಗೂ ದೇವರ ದರ್ಶನದ ವ್ಯವಸ್ಥೆ ಕೂಡ ನಾಳೆ ಏರ್ಪಾಟು ಮಾಡಿದ್ದೀವಿ. ಇದು ಒಂದು ಸುಗ್ರಾಸವಾದ ವಿಶೇಷವಾದ ಚಂದ್ರಗ್ರಹಣ.
ಗುರುಗಳಿಗೆ ಪ್ರಮುಖವಾಗಿ ದೇವಾಲಯವನ್ನ ಬಂದ್ ಮಾಡಬೇಕಾದ್ರೆ ಯಾವ ರೀತಿಯಾದಂತಹ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀರಾ? ಮತ್ತೆ ದರ್ಪ ಬಂಧನ ಅಂತ ಹೇಳ್ತಿದ್ದಾರೆ, ಅದು ಹೇಗ್ ಮಾಡ್ತೀರಾ?
ಈಗ ಒಂದು ಸ್ವಾಮಿಗೆ ಅಭಿಷೇಕ ಎಲ್ಲ ಆಗಿದೆ. ನಾವು 11 ಗಂಟೆ ಕ್ಲೋಸ್ ಮಾಡೋಕ್ಕೆ ಮುಂಚೆ ದರ್ಭಾ ಬಂಧನ ಅಂತ ನಾವು ಸ್ವಾಮಿಯನ್ನು ಬಂಧನ ಮಾಡಿ ದೇವಸ್ಥಾನ ಎಲ್ಲ ಕ್ಲೋಸ್ ಮಾಡಿಬಿಡ್ತೀವಿ. ನಾಳೆ ಬೆಳಗ್ಗೆ ಆ ವಿಸರ್ಜನೆ ಮಾಡಿ ಪುಣ್ಯಾಹಾದಿ ಕರ್ಮ ಕಾರ್ಯಗಳಲ್ಲಿ ದೇವಸ್ಥಾನ ಎಲ್ಲ ಶುದ್ಧಿ ಮಾಡಿ, ತದನಂತರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ನಂತರ ಎಲ್ಲರಿಗೂ ಪ್ರಸಾದ ವಿನಿಯೋಗ, ದರ್ಶನದ ವ್ಯವಸ್ಥೆಯನ್ನು ಏರ್ಪಾಡು.
ಪ್ರಮುಖವಾಗಿ ಗ್ರಹಣ ಅಂತ ಹೇಳಿದ್ರೆ ಒಂದಿಷ್ಟು ಜನ ಉಪವಾಸ ಇರುವಂತದ್ದು ಇವೆಲ್ಲವನ್ನ ಮಾಡ್ತೀರಾ. ಇದ್ರ ಬಗ್ಗೆ ಯಾಕೆ ಉಪವಾಸ ಮಾಡಬೇಕು? ಮತ್ತೆ ಗ್ರಹಣದ ಎಫೆಕ್ಟ್ ನೋಡಿದ್ರೆ ಒಂದಿಷ್ಟು ಅಪಾಯಗಳಿದೆ ಅನ್ನುವಂತಹ ಒಂದಿಷ್ಟು ಮಾತಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಸಾಮಾನ್ಯವಾಗಿ ಚಂದ್ರಗ್ರಹಣವನ್ನು ನಾವು ಬರೀ ಕಣ್ಣಲ್ಲೇ ನೋಡ್ಬೋದು ಅಂತ ವಿಜ್ಞಾನನೂ ಹೇಳುತ್ತೆ, ನಮ್ಮ ಶಾಸ್ತ್ರನೂ ಹೇಳುತ್ತೆ. ಬಟ್ ಸೂರ್ಯಗ್ರಹಣನ ಆ ಥರ ನೋಡೋಕ್ಕಾಗೋದಿಲ್ಲ. ಆದ್ದರಿಂದ ಚಂದ್ರಗ್ರಹಣವನ್ನು ಎಲ್ಲರೂ ರಕ್ತ ಚಂದ್ರಗ್ರಹಣ ಅಂತಾರೆ. ಆ್ಯಕ್ಚುಲಾಗಿ ಇದು ರಕ್ತ ಚಂದ್ರಗ್ರಹಣ ಅಲ್ಲ, ಅದು ತಾಮ್ರದ ಬಣ್ಣದಲ್ಲಿ ಸ್ವಾಮಿ ಚಂದ್ರ ಕಾಣಿಸ್ತಾನೆ. ಲೋಹಗಳಲ್ಲಿ ವಿಶೇಷವಾದ ಲೋಹ ತಾಮ್ರ. ನಾವು ಏನೇ ಒಂದು ಕಾರ್ಯಕ್ರಮ ಮಾಡಬೇಕು, ಶುಭ ಕಾರ್ಯ ಮಾಡಬೇಕು ಅಂದರೆ ತಾಮ್ರದ ಚೊಂಬು, ತಾಮ್ರದ ಪಂಚಪಾತ್ರೆ, ತಾಮ್ರದ ಉದ್ರಣ್ಣೆ, ತಾಮ್ರದ ಅರ್ಘ್ಯ ಪಾತ್ರೆ, ಈ ಥರ ಎಲ್ಲ ವಿಶೇಷವಾಗಿ ತಾಮ್ರದಲ್ಲೇ ವಿಶೇಷವಾಗಿ ಮಾಡ್ತೀವಿ. ಅಂದರೆ ಆ ಚಂದ್ರ ತಾಮ್ರದ ಬಣ್ಣದಲ್ಲಿ ಕಾಣಿಸೋದ್ರಿಂದ ಅದನ್ನು ನಿಮ್ಮ ಮಾಧ್ಯಮದವರು ಕೆಲವರೆಲ್ಲ ರಕ್ತ ಚಂದ್ರಗ್ರಹಣ ಅಂತ ಭಯ ಬೀಳಿಸ್ಬಿಡ್ತಾ ಇದ್ದೀರಾ. ಆ ರಕ್ತ ಅಲ್ಲ, ಅದು ತಾಮ್ರದ ಗ್ರಹಣ. ಅದು ಆ ತಾಮ್ರ ಅನ್ನೋದು ಶುದ್ಧವಾದ ಪದಾರ್ಥ. ಅಂದರೆ ಆ ಗ್ರಹಣ ಕಾಲದಲ್ಲಿ ಮೋಕ್ಷ ನಂತರ ಚಂದ್ರ ಬಹಳ ಶುದ್ಧವಾಗಿರ್ತಾರೆ. ಆ ಶುದ್ಧವಾದ ದರ್ಶನವನ್ನು ನಾವು ಮಾಡಿದಾಗ ನಮ್ಮ ಆತ್ಮ ಶುದ್ಧವಾಗುತ್ತೆ, ಶರೀರ ಶುದ್ಧವಾಗುತ್ತೆ, ಮನಸ್ಸು ಶುದ್ಧವಾಗುತ್ತೆ. ಶುದ್ಧವಾದ ಚಂದ್ರನನ್ನು ನಾವು ಕಾಣ್ತೀವಿ. ಇದೇ ಒಂದು ವೈಶಿಷ್ಟ್ಯ, ತಾಮ್ರ ಬಣ್ಣದ ಚಂದ್ರನನ್ನು ದರ್ಶನ ಮಾಡುವಂಥ ವೈಶಿಷ್ಟ್ಯತೆ.